ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಫಾರ್ the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡ್ಬಿಟ್ರೆ ನಿಮಗೆಲ್ಲ ಅರ್ಥ ಆಗಿರ್ಬೋದು ಯಾವ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಇಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ ಅಂತ. ಸುಮಾರು ನಲವತ್ತು ಸಾವಿರ ಹುದ್ದೆಗಳಿಗೆ ಈ D.ed ಆಸ್ಪಿರೆಂಟ್ಸ್ ಅಂದ್ರೆ ಯಾರೆಲ್ಲ D.ed ಅನ್ನ ಪಾಸ್ ಮಾಡ್ಕೊಂಡು ಟಿ ಇ ಟಿ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಕೊಂಡಿದ್ದಾರೋ ಪೇಪರ್ ಒನ್ ಅಲ್ಲಿ ಅವರು ಫಾರ್ಟಿ ತೌಸಂಡ್ ಆಫ್ ಈ ಪಿ ಎಸ್ ಟಿ ರಿಕ್ರೂಟ್ಮೆಂಟ್ಗೆ ಪಾರ್ಟಿಸಿಪೇಟ್ ಮಾಡೋದಂದ್ರೆ ಎಕ್ಸಾಮ್ ಅನ್ನ ಫೇಸ್ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಅಷ್ಟು ಹುದ್ದೆಗಳಿಗೆ. ಎಲ್ಲವನ್ನ ಹೇಳ್ತೀನಿ. ಇಲ್ಲಿ ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಜನ D.ed ಆದವರು ಪೇಪರ್ ಒನ್ ಅನ್ನು ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಆಮೇಲೆ ಬಿ ಎಡ್ ಅವ್ರಿಗೂ ಅವಕಾಶವನ್ನ ಕೊಟ್ಟಾಗ ಎರಡೂ ಪತ್ರಿಕೆಯನ್ನು ಬರ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶವನ್ನ ಕೊಟ್ಟಾಗ್ಲೂ ಎಷ್ಟು ಜನ ಪೇಪರ್ ಒನ್ ಅಲ್ಲಿ ಪಾಸ್ ಆಗಿದ್ದಾರೆ ಅದೊಂದು ಡೇಟಾ ಇದೆ ಇಲ್ಲಿ. ಎಲ್ಲವನ್ನ ಮುಗಿಸ್ಬಿಡ್ತೀನಿ, ನಿಮ್ಗೊಂದು ಪಿಕ್ಚರ್ ಸಿಗುತ್ತೆ ಎಷ್ಟು ಜನ ಪೈಪೋಟಿಯನ್ನು ಮಾಡ್ಲಿಕ್ಕೆ ಅವಕಾಶ ಇದೆ ಅಂತ. ಸೊ let's begins. ಇಲ್ಲಿ T E T paper one pass ಆದ ಅಭ್ಯರ್ಥಿಗಳು ಅಂತ ಇದೆ. D.ed ಆದವರು ಪಾಸ್ ಆಗಿರ್ತಕ್ಕಂಥವ್ರು ಅಂದ್ರೆ ಇಯರ್ ವೈಸ್ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂರ್ ಸಾವಿರದ ಐನೂರ ಮೂರು ಮಂದಿ ಪೇಪರ್ ಒನ್ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಅಂದ್ರೆ D.ed ಮಾಡ್ಕೊಂಡು P U C plus D Ed ಆದವರಿಗೆ paper one ಬರಲಿಕ್ಕೆ ಅವಕಾಶ ಇರುತ್ತೆ. ಅಂಥವ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಮೂರ್ ಸಾವಿರದ ಐನೂರಷ್ಟು ಜನ ಅಲ್ಲಿ ಪಾಸ್ ಆಗಿರ್ತಾರೆ. ಎಗೇನ್ ನೆಕ್ಸ್ಟ್ ಇಯರ್ ಎರಡ್ ಸಾವಿರದ ಹದಿನೈದರಲ್ಲಿ ನೋಡಿ ಎಷ್ಟು ಜಾಸ್ತಿ ಆಗುತ್ತೆ, ಮೂವತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮಂದಿ ಪಾಸ್ ಆಗೋದು, ಮೂವತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತು ಮಂದಿ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಸುಮಾರು ಎಂಟು ಸಾವಿರದ ಇನ್ನೂರ ಎಂಬತ್ತೆರಡು ಜನ ಪಾಸ್ ಆಗಿರ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ಮೂರ್ ಸಾವಿರದ ನಾನೂರ ಆರು ಜನ ಪಾಸ್ ಆಗಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಾವಿರದ ಮುನ್ನೂರ ನಲವತ್ತೇಳು ಜನ D.ed ಅನ್ನ ಮಾಡಿಕೊಂಡು ಪೇಪರ್ ಒನ್ ಕ್ಲಿಯರ್ ಮಾಡ್ಕೊಂಡಿರ್ತಾರೆ ಟಿ ಇ ಟಿ ಎಕ್ಸಾಮ್ ಅಲ್ಲಿ. ಇನ್ನು ಒಟ್ಟಾರೆಯಾಗಿ ಸುಮಾರು ಎರಡ್ ಸಾವಿರದ ಹದಿನಾಲ್ಕರಿಂದ ಹಿಡಿದು ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಐವತ್ತೊಂದು ಸಾವಿರದ ಐನೂರ ಹದಿನೇಳು ಜನ D.ed ಮಾಡಿಕೊಂಡು ಪೇಪರ್ ಒನ್ ಅಲ್ಲಿ ತೆರಗಡೆಯನ್ನ ಹೊಂದಿರ್ತಾರೆ. ಇದು ಫಸ್ಟ್ ಡೇಟಾ ಇದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತು ತನಕ ಟಿಲ್ ಟೂ ತೌಸಂಡ್ ನೈನ್ಟೀನ್ ಸುಮಾರು ಐವತ್ತೊಂದು ಸಾವಿರದ ಐನೂರ ಹದಿನೇಳು ಜನ ಪೇಪರ್ ಒನ್ ಅಲ್ಲಿ ಉತ್ತೀರ್ಣವನ್ನು ಪಡ್ಕೊಂಡಿರ್ತಾರೆ. ಸೊ ಇನ್ನು ನೆಕ್ಸ್ಟ್ ಈ ಬಿ ಎಡ್ ಅವರಿಗೆ ಅವಕಾಶವನ್ನು ಕೊಟ್ಟ ಮೇಲೆ ಬಿ ಎಡ್ ಅವರಿಗೆ ಅವಕಾಶವನ್ನು ಕೊಟ್ಟ ಮೇಲೆ ಸೊ ಮುಂಚೆ ಏನಾಗಿತ್ತು, ಪೇಪರ್ ಟೂ ನ ಬರಲಿಕ್ಕೆ ಮಾತ್ರ ಅವಕಾಶ ಇತ್ತು ಬಿ ಎಡ್ ಅವರಿಗೆ. ಈಗ ಲಾಸ್ಟ್ ಫ್ಯೂ ಇಯರ್ಸ್ ಇಂದ ಅವ್ರಿಗೂ ಅವಕಾಶವನ್ನು ಬರ್ಕೊ ಈಗ ಕೊಟ್ಟಿದ್ದಾರೆ, ಪೇಪರ್ ಒನ್ ಮತ್ತೆ ಪೇಪರ್ ಟು ಎರಡನ್ನೂ ಬರಿಬೋದು ಅಂತ ಹೇಳಿ. ಸೊ ಅವಕಾಶವನ್ನ ಕೊಟ್ಟ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪೇಪರ್ ಒನ್ ಅಲ್ಲಿ ಸುಮಾರು ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತು ಜನ, ಅಂದ್ರೆ ಜಾಸ್ತಿ ಆಗ್ತಿದೆ ರೇಷಿಯೋಲ್ಲಿ, ಕಡಿಮೆ ಎಲ್ಲ ಆಗ್ತೀವಿ ಹೇಳ್ತೀನಿ ನಾನು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸುಮಾರು ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತು ಜನ ಪಾಸ್ ಆಗಿರ್ತಾರೆ ಪೇಪರ್ ಒನ್ ಅಲ್ಲಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತು ಸಾವಿರದ ಎಪ್ಪತ್ತು ಜನ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಜನ ಪಾಸ್ ಆಗಿದ್ದಾರೆ ಪೇಪರ್ ಒನ್ ಅಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಸಾವಿರದ ಹದಿನಾರು ಮಂದಿ ಮಾತ್ರ ಇಲ್ಲಿ ಪಾಸ್ ಆಗಿರುವಂತದ್ದು. ಓನ್ಲಿ because of ಒಂದಷ್ಟು ಆ ಪ್ರಶ್ನೆ ಪತ್ರಿಕೆಯ ಕ್ಲಿಷ್ಟತೆಯ ಮಟ್ಟ ಹಾಗಿತ್ತು. ಹಾಗಾಗಿ ತುಂಬಾ ಜನ ಪಾಸ್ ಆದವ್ರಿಗಿಂತ ಅನ್ಎಲಿಜಿಬಲ್ ಆದಂತ ಅಥವಾ ಇನ್ಎಲಿಜಿಬಲ್ ಆದಂತ ಅಭ್ಯರ್ಥಿಗಳು ಜಾಸ್ತಿ ಇದ್ರು. So previous year T T examination conduct ಮಾಡಿದಾಗ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರ ತನಕ ಬಿ ಎಡ್ ಅವ್ರಿಗೆ ಅವಕಾಶ ಕೊಟ್ಟ ಮೇಲೆ ಸುಮಾರು ಐವತ್ತೇಳು ಸಾವಿರದ ಒಂಬೈನೂರ ಅರವತ್ತೆಂಟು ಜನ ಪೇಪರ್ ಒನ್ ಅಲ್ಲಿ ಪಾಸ್ ಆಗಿದ್ದಾರೆ. ಆಯ್ತಾ ನೋಡಿ. ಸೊ ಪ್ರೀವಿಯಸ್ ಇಯರ್ ಡೇಟಾಗಿಂತ ಈ ನಾಲ್ಕು ವರ್ಷಗಳ ಡೇಟಾ ಏನಿದೆ ಇಲ್ಲಿ, ಇಲ್ಲೇ ತುಂಬಾ ಜನ ಪೇಪರ್ ಒನ್ ಅಲ್ಲಿ ಕ್ಲಿಯರ್ ಮಾಡ್ಕೊಂಡಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸೊ ಇಪ್ಪತ್ತ ನಾಲ್ಕರ ತನಕ fifty fifty seven thousand nine sixty eight paper one ಕ್ಲಿಯರ್ ಮಾಡ್ಕೊಂಡಂತ ಅಭ್ಯರ್ಥಿಗಳು. ಹಾಗಾಗಿ ನೋಡಿ ಇಲ್ಲಿ ಹೇಳ್ತಾರೆ, ಸೊ D.Ed ಅವರು ಕೂಡ G P S T R ನಲ್ಲಿ ನೇಮಕಾತಿ ಹೊಂದಿದ್ದಾರೆ ಅಂತ ಅಲ್ಲಿಗೆ ಅರ್ಥ ಆಯ್ತು. D.Ed ಅವರು ಕೂಡ G P S T R ನಲ್ಲಿ ನೇಮಕಾತಿಯನ್ನ ಹೊಂದಿದ್ದಾರೆ, ವಿವಿಧ ಹುದ್ದೆಗಳಲ್ಲೂ ಕೂಡ ಅವರು ನೇಮಕ ಆಗಿದ್ದಾರೆ. ಅಂದ್ರೆ ತುಂಬಾ ಜನ ಏನು ಫಸ್ಟ್ ಪಾಸ್ ಆದ್ಮೇಲೆ ಅಷ್ಟಕ್ಕೆ ಬಿಡಲ್ಲ ಅವರು, ಮತ್ತೆ ಮತ್ತೆ ಎಕ್ಸಾಮಿನೇಷನ್ ಫೇಸ್ ಮಾಡ್ತಾರೆ ಟಿ ಇ ಟಿ ಅಂದ್ರೆ ಸ್ಕೋರ್ ಅಪ್ ಮಾಡ್ಕೊಳ್ಳಿಕ್ಕೆ. ಆ ಥರದ್ರು ಕೂಡ ಸಾಕಷ್ಟು ಜನ ಇದ್ದಾರೆ. ಅಂದ್ರೆ ಒಮ್ಮೆ ಪಾಸ್ ಆಗಿ ಮತ್ತೆ ಮತ್ತೆ ಪಾಸ್ ಆದಕ್ಕಂಥ ಅಭ್ಯರ್ಥಿಗಳು ಇದ್ದಾರೆ ಅಂತ. ನೋಡಿ ಇಲ್ಲಿ ಐವತ್ತೊಂದು ಸಾವಿರದ ಐನೂರ ಹದಿನೇಳರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಆಫ್ ಜನ ಇಲ್ಲಿ ಈಗಾಗಲೇ ಸರ್ಕಾರಿ ನೌಕರಿಯನ್ನ ಮಾಡ್ತಾ ಇರ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಪೇಪರ್ ಒನ್ ಕ್ಲಿಯರ್ ಮಾಡಿರೋ ಪೇಪರ್ ಒನ್ ಅನ್ನ ತಿರುಗಡೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಐವತ್ತೊಂದು ಸಾವಿರದ ಐನೂರ ಹದಿನೇಳು ಮಂದಿ. ಅದರಲ್ಲಿ ಒಂದು ಕಾಲ್ ಭಾಗ ಟ್ವೆಂಟಿ ಫೈವ್ ಪರ್ಸೆಂಟ್, ನೂರು ಪರ್ಸೆಂಟ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಂದಿ ಅವರು ಈಗ ಸರ್ಕಾರಿ ನೌಕರಿಯನ್ನ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಒಟ್ಟಾರೆಯಾಗಿ ಐವತ್ತೊಂದು ಸಾವಿರದ ಐನೂರ ಹದಿನೇಳರಲ್ಲಿ ಇನ್ನೂ ಕೂಡ ಕಡಿಮೆ ಆಗಿದೆ ಅಂತ. ಐವತ್ತೊಂದು ಸಾವಿರದ ಐನೂರ ಹದಿನೇಳರಲ್ಲಿ ಇನ್ನೂ ಕೂಡ ಕಡಿಮೆ ಆಗಿದೆ. ಹಾಗಾಗಿ ಸುಮಾರು ನಲವತ್ತು ಸಾವಿರ ಜನ ಈ ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಅವರು ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ ಅವಕಾಶ ಇದೆ. ಅಷ್ಟು ಹುದ್ದೆಗಳಿಗೆ ಅದನ್ನ ನಲವತ್ತು ಸಾವಿರ ಜನಕ್ಕೂ ಕೂಡ ಅವರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಫೇಸ್ ಮಾಡ್ಬೋದು, ಅವರು ಕೂಡ ಕೆಲಸವನ್ನು ತಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಬಟ್ ಇವೆಲ್ಲವೂ ಓಕೆ, ಡೇಟಾ ಕೊಟ್ಟಿರುವಂಥದ್ದು ಹೇಳುವಂಥದ್ದು. ಬಟ್ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಅಂಶ ಏನಪ್ಪಾ ಅಂದ್ರೆ, ಅಥವಾ ಒಂದು ವಿಚಾರ ಏನಪ್ಪಾ ಅಂದ್ರೆ, ಅದೇ ಈ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಯಾವಾಗ ಆಗುತ್ತೆ, that is very important factor. ಇಲ್ಲಿ ಡೇಟಾಗಳಂತೂ ಅಕ್ಯುರೇಟ್ ಆಗಿ ಕೊಟ್ಟಿದ್ದಾರೆ ಎಲ್ಲವನ್ನ. ಸೊ ಯಾವ್ಯಾವ ವರ್ಷದಲ್ಲಿ ಏನಾಯಿತು, ಬಿ ಎಡ್ ಅವರಿಗೆ ಅವಕಾಶ ಕೊಟ್ಟ ಮೇಲೆ ಕೂಡ ಪೇಪರ್ ಒನ್ ಪಾಸ್ ಆಗಿರ್ತಕ್ಕಂಥ ರೇಷಿಯೋ ಜಾಸ್ತಿ ಆಗಿರುತ್ತೆ ಇಲ್ಲಿ. ಸೊ ಹಾಗಾಗಿ ಬಟ್ ನೋಟಿಫಿಕೇಶನ್ ಯಾವಾಗ ಮಾಡ್ತಾರೆ ವೆರಿ ಇಂಪಾರ್ಟೆಂಟ್, ಅದನ್ನ ಆಗ್ಬೇಕಲ್ಲ. ಕಾಲಕ್ಕೆ ಕಾಲಕ್ಕೆ ಅದು ಮಾಡಲಿಲ್ಲ ಅಂದ್ರೆ ಇದು ಎಲಿಜಿಬಲ್ ಆಗ್ತಕ್ಕಂಥ ಒಂದು ರೇಷಿಯೋ ಏನಾಗುತ್ತೆ, ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಕಡಿಮೆ ಆಗೋದು ತುಂಬಾ ರೇರ್, ಕಡಿಮೆ ಅದು ಯಾವ್ದಾದ್ರು ಒಂದು ವರ್ಷದಲ್ಲಿ ಕಡಿಮೆ ಆಗ್ಬೋದು. ಬಟ್ ಎಲ್ಲಾ ಟರ್ಮಲ್ಲೂ ಕೂಡ ಎಲಿಜಿಬಲ್ ಆದವರು ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿಕ್ ಬರಲ್ಲ. ಇಲ್ಲಿ ಕೆಲವೊಂದು ಪ್ರೀವಿಯಸ್ ಇಯರ್ ಡೇಟಾವನ್ನು ತಗೊಂಡ್ರೆ ಟಿ ಇ ಟಿ ಎಕ್ಸಾಮ್ ಅಲ್ಲಿ ತಿರುಗಡೆ ಆಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ತಗೊಂಡಾಗ ನಾವು, ಸೊ ಹಾಗಾಗಿ ನಲವತ್ತು ಸಾವಿರಕ್ಕೂ ಅಧಿಕ ಈ ನೇಮಕಾತಿಗೆ, ಹುದ್ದೆಗಳ ನೇಮಕಾತಿಗೆ ಪಿ ಎಸ್ ಟಿಯಲ್ಲಿ ಆ D.Ed ಅಭ್ಯರ್ಥಿಗಳು ಫೇಸ್ ಮಾಡಲಿಕ್ಕೆ ಅವಕಾಶ ಇದೆ. ಇದೊಂದು ಒಳ್ಳೆ ಚೆನ್ನಾಗಿದೆ ಡೇಟಾ ಇದು. ಬಟ್ ಅಂದ್ರೆ ಸಕಾಲಕ್ಕೆ ನೋಟಿಫಿಕೇಶನ್ ಮಾಡಿದ್ದೆ ಆದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಅವರು ಕೆಲಸವನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಇದೆ. ಬಟ್ ಕಾದ್ ನೋಡಬೇಕು ಎಲ್ಲವೂ ಹೇಗೆ ಎಷ್ಟು ಬೇಗ ಅಧಿಸೂಚನೆ ಆಗುತ್ತೆ ಗೌರ್ಮೆಂಟ್ ಇಂದ ಅಂತ. ಸೊ ಹಾಗಾಗಿ ಇನ್ನೂ ಒಂದು ಒಂದು ಚೂರು ಈ ಎಲ್ಲ ವಿವರವನ್ನ ನಿಮ್ಗೆ ಹೇಳಬೇಕಿತ್ತು ನಮ್ಮ ವಾಹಿನಿಯಿಂದ. ಸೊ ಹೇಳಿದ್ದೀನಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.